ಬೇಕೇ ಬೇಕು. ಮಾನ್ಯ ಉಪನಿರ್ದೇಶಕರು ಈ ಒಂದು ಹೋರಾಟದ ಧರಣಿ ಬಗ್ಗೆ ತಮ್ಮ ನುಡಿಗಳನ್ನು ಹೇಳಬೇಕಾಗಿ ಅವರಿಗೆ ಕೇಳ್ಕೊಳ್ತೀನಿ.
ಎಲ್ಲರಿಗೆ, ನಮ್ಮ ಬಾಂಧವರಿಗೆ ಎಲ್ಲರಿಗೆ ನಮಸ್ಕಾರ. ಈಗಾಗಲೇ ತಾವು ಸವಿಸ್ತರವಾಗಿ ಮಾಹಿತಿ ಓದಿ ಹೇಳಿದ್ದೀರಿ. ಇದು ಮಾನ್ಯ ಜಂಟಿ ಕೃಷಿ ನಿರ್ದೇಶಕರಿಗೆ ನಾನು ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದ್ರ ಜೊತೆಯಾಗಿ ಈಗಾಗಲೇ ತಾವು ಏನೇನು ಹೇಳಬೇಕಾಗಿದೆ ತಾವು ಮಾಹಿತಿ ಕೊಟ್ಟಿದ್ರಿ. ಅವರೇ ಬರಬೇಕಾಗಿತ್ತು, ಯಾವುದೇ ಕಾರಣದಿಂದ ಅವ್ರಿಗೆ ಬರ್ಲಕ್ಕಾಗಿಲ್ಲ. ಹಿಂಗಾಗಿ ಅವ್ರ ಪರವಾಗಿ ನಾನು ಬಂದಿದ್ದೀನಿ. ಅದು ಸಂಪೂರ್ಣ ಮಾಹಿತಿ ಹೇಳ್ತೀನಿ ಅಂತ ಹೇಳಿ ಈ ವೇದಿಕೆ. ಇಲ್ಲ ಇಲ್ಲ, ಈಗ ಆಸ್ ಎ ಉಪ ನಿರ್ದೇಶಕರು ಏನು ಮಾಡಬೇಕು ನಾನು ನಿಮಗೆ ಈಗಾಗಲೇ ಹೇಳಿದ್ದೀನಿ, ಹೌದಿಲ್ಲ? ಆ ಪ್ರಕಾರ ನಾನು ಅವರಿಗೆ ಸಲ್ಲಿಸ್ತೀನಿ, ಖಂಡಿತ ಸಲ್ಲಿಸ್ತೀನಿ.
ಸರ್, ಒಂದ್ ವೇಳೆ ನೀವು ಮಾಡಿಲ್ಲ, ನಾವು ಲೋಕಾಯುಕ್ತ ಹೋಗಿದ್ದೆವು, ನಾವು ಲೋಕಾಯುಕ್ತ ಹೋಗ್ತೀವಿ, ಸಿ ಆರ್ ಸಿ ಹೋಗ್ತೀವಿ. ಯಾಕಂದ್ರೆ
ಎಲ್ಲರಿಗೆ ನಮಸ್ಕಾರ.
ಇಲ್ಲ, ಸೌಲಭ್ಯ ಸಿಗೋದು ಖಂಡಿತ ಸಿಗ್ತದೆ.
ಸದರಿ ತಮ್ಮ ಮನವಿಯನ್ನು ಮಾನ್ಯ ಜಿಲ್ಲಾಧಿಕಾರಿ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸುತ್ತೇನೆ.
ಅದು ವಿಶೇಷವಾಗಿ ಪರಿಶಿಷ್ಟ ಜಾತಿ ಕಮ್ಯುನಿಟಿದವರಿಗಂತೂ ಸಿಗಲೇಬೇಕು.
ಅನೇಕ ಭ್ರಷ್ಟಾಚಾರಗಳನ್ನು ಈ ಅಧಿಕಾರಿ ಮಾಡುತ್ತಿದ್ದಾರೆ. ಆದ್ದರಿಂದ ಇವತ್ತು ನಾವು ಅವರನ್ನು ವರ್ಗಾವಣೆ ಮತ್ತು ಅವರ ಮೇಲೆ ಇಲಾಖೆ ತನಿಖೆ ನಡೆಸಿ ಅವರಿಗೆ ಒಂದು ಕಾನೂನಿನ ಅಡಿಯಲ್ಲಿ ಒಂದು ಕ್ರಮ ಜರುಗಿಸಲು ಮತ್ತು ಅವರು ಇಲ್ಲಿಂದ ವರ್ಗಾವಣೆ ಆಗಲು ಇವತ್ತು ನಾವೇನದ ಒಂದು ಧರಣಿ ಮುಖಾಂತರ ನಾವು ಇವತ್ತು ಕಾರ್ಯಕರ್ತರಾಗಿದ್ದರು. ಬಂಧುಗಳೇ, ಬಿರಾದಾರ್ ಅವರು ಕೃಷಿ ಹೊಂಡ ಮತ್ತು ತಾಡಪತ್ರಿ ಹಾಗೂ ರಾಶಿ ಮಿಷನ್, ಚಿಲ್ಲಿ ಫೌಂಡೇಶನ್ ಹೀಗೆ ಅನೇಕ ದಲಿತ ರೈತರ ಹೆಸರಿಗೆ ಏನದ ಬಿಲ್ಲನ್ನು ಸೃಷ್ಟಿಸಿ ಇವತ್ತ ಮೇಲ್ಜಾತಿಯ ಜನರ ಜನರಿಗೆ ನೀಡುತ್ತಾರೆ. ಇದರಲ್ಲಿ ಯಾವ ಮೇಲಾಧಿಕಾರಿಗಳು ಇದನ್ನು ತಾವು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ಯಾವ ದಲಿತ ರೈತರ ಹತ್ರನೂ ಕೂಡ ಈ ಒಂದು ಏನು ಸೌಲಭ್ಯ ಕೊಟ್ಟರ ಅವರು ಆಕ್ಚುಲಿ ಅವರು ಬಂದಿಲ್ಲ. ಆ ಒಂದು ಕಾರಣಕ್ಕಾಗಿ ಅವರು ಇದರ ಬಗ್ಗೆ ಮೇಲಾಧಿಕಾರಿ ಕ್ರಮ ಕೈಗೊಳ್ಳಬೇಕು. ಜೊತೆಗೇನೆ ಜಲಾನ ಟೂ ಜೀರೋ ಯೋಜನೆ ಅಡಿಯಲ್ಲಿ ಸುಮಾರು ಹತ್ತು ಕೋಟಿ ಅನುದಾನ ಮೀಸಲಿಡಲಾಗಿತ್ತು. ಈ ಅನುದಾನದಲ್ಲಿ ಕೂಡ ಅವರು ಸರ್ಕಾರದ ಒಂದು ಮಾರ್ಗಸೂಚಿಯನ್ನು ಅನುಸರಿಸದೆ ಏನದ ತಮಗೆ ಬೇಕಾದವರಿಗೆ ಬಿಲ್ಲನ್ನು ಬರೀಲಿಕ್ಕೆ ಕೊಟ್ಟು ಮತ್ತು ಬೇಕಾದವರಿಗೆ ಕಾಮಗಾರಿ ನಿರ್ವಹಿಸಲು ಕೊಟ್ಟು ಆ ಕಾಮಗಾರಿಯಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿ ರೂಪಾಯಿಯ ಕಾಮಗಾರಿಗಳನ್ನು ಬೋಗಸ್ ಮಾಡಿಸಿ ಇವತ್ತು ಬಿಲ್ ಸಬ್ಮಿಟ್ ಮಾಡಿದ್ರ ಆ ಒಂದು ಬಿಲ್ ಕೂಡ ಇವತ್ತು ತಡೆ ಹಿಡಿಯೋಕ ನಾವೇನದು ಇವತ್ತು ಧರಣಿ ಮುಖಾಂತರ ಅವ್ರಿಗೆ ಒತ್ತಾಯಿಸ್ತೇವೆ. ಜೊತೆಗೇನೆ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ಏನು ಮಳೆ ಬಂತು, ತಾಲೂಕಿನ ತುಂಬಾ ಏನು ಅತಿವೃಷ್ಟಿ ಅನಾವೃಷ್ಟಿ ಆಯ್ತು. ಆ ಅತಿವೃಷ್ಟಿ ಅನಾವೃಷ್ಟಿಯಲ್ಲಿ ಅನೇಕ ರೈತರು ಇನ್ನೂ ಬಾಕಿ ಅದಾರ. ಇವ್ರು ಹೇಳ್ತಾರ, ನಾವು ತಹಸೀಲ್ ಮತ್ತು ಇನ್ನೂ ಅನೇಕ ಇಲಾಖೆಗಳು ನಮ್ಗೆ ಒಳಗೊಂಡಿರ್ತಾವ, ಅವ್ರೊಂದು ಸ ಎಲ್ಲಾರು ಕೂಡ್ಕೊಂಡು ನಾವು ಅದೊಂದು ಸರ್ವೆ ಮಾಡಿ ವರದಿ ಸಲ್ಲಿಸಿದ್ವಿ ಅಂತ ಹೇಳ್ತಾರ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರು ಕೇಳಿದ್ರೆ, ಇಲ್ಲ ಅದು ನಮ್ಗೆ ಸಂಬಂಧ ಬರಲ್ಲ, ಇವು ಕೃಷಿ ಇಲಾಖೆದವ್ರೆ ಅದೇನದ ಸರ್ವೆ ಮಾಡ್ಕೊಡ್ಬೇಕು, ಅದು ತಾವು ಅವಲ್ಲೇ ಹೋಗಿ ವಿಚಾರ ಮಾಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಇನ್ನೂ ಕೆಲವರಿಗೆ ಇವರು ಸರಿಯಾಗಿ ಬೆಳೆ ಪರಿಹಾರ ಬೆಳೆ ಪರಿಹಾರ ಬೆಳೆ ಹಾಳಾದ ಬಗ್ಗೆ ಸರಿಯಾಗಿ ವರದಿ ಕೊಡ್ಲಾರ ಕಾರಣಕ್ಕ ಇನ್ನೂ ಒಂದು ಟ್ವೆಂಟಿ ಪರ್ಸೆಂಟ್ ಜನರಿಗೆ ಪರಿಹಾರ ನೀಡಿಲ್ಲ. ಆ ಕಾರಣಕ್ಕಾಗಿ ಇವರು ಆ ಆ ಒಂದು ಸರ್ವೆಯಲ್ಲಿ ಕೂಡ ಇವತ್ತು ವಿಳಂಬ ನೀಡಿ ಅನುಸರಿಸಿ ರೈತರಿಗೆ ಒಂದು ವಂಚಿಸಿದಾರ. ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತಮಗೆ ಸಂಬಂಧಪಟ್ಟ ಕಾಮಗಾರಿಗಳು, ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ತಮಗೆ ಸಂಬಂಧಪಟ್ಟ ಕಾಮಗಾರಿಗಳಲ್ಲಿ ಆಯಾ ಗ್ರಾಮಗಳಲ್ಲಿ ಇಲ್ಲೇ ಕೂತು ಆ ರೈತರ ಹೊಲಗಳ ಹೆಸರುಗಳು ತಗೊಂಡು ಇಲ್ಲೇ ಏನದ ಕೂತು ಎನ್ ಎಂ ಆರ್ ತೆಗೆಸು ಆ ಆ ಊರಾಗ ಆ ರೈತರಿಗೆ ಗೊತ್ತಿಲ್ಲ ನಮ್ಮ ಹೊಲದಾಗಿರೋ ಬದು ನಿರ್ಮಾಣ ಅದ ಅಂತೇಳಿ. ಆ ಬದು ನಿರ್ಮಾಣದ ಕಾಮಗಾರಿನ ಕೂಡ ಇವತ್ತೇನದ ಎನ್ ಎಂ ಆರ್ ತೆಗೆಸು ಇಲ್ಲೇ ಕೂತು ಕಿಸನ್ ಏನದ ಬಿಲ್ ಲೂಟಿ ಮಾಡ್ಯಾರ. ಆದ ಕಾರಣ ಅವ್ರ ಮ್ಯಾಗ ಇದ್ರೂ ಕಠಿಣ ಒಂದು ಶಿಕ್ಷೆ ಅನ್ಭವಿಸ್ಬೇಕಾಗತ್ತೆ ನಾವು ಅವ್ರನ್ನ ಕೇಳ್ಕೊಳ್ತೇನೆ. ಜೊತೆಗೆ ಇಲ್ಲೇನದ ಖಾಸಗಿ ವ್ಯಕ್ತಿಗಳ ಕಾರಬಾರ ಬಹಳ ಅದ ಇಲ್ಲಿ. ಬಿ ಎಂ ಬಿರಾದರ್ ಅವರಿಗೆ ಏನದ ಅಂದ್ರೆ ಮೇಲಾಧಿಕಾರಿಗಳ ಒಂದು ಪುಣ್ಯಲಿಂದ ಇವತ್ತು ಐದು ಹುದ್ದೆಗಳು ಕಂಡ್ರ ಮಾನ್ಯ ಡಿ ಡಿ ಸಾಹೇಬ್ರಿಗೆ ಗೊತ್ತದೇನು ಗೊತ್ತಿಲ್ಲ. ಸುಮಾರು ಒಂದು ವರ್ಷ ಹಿಂದ್ಗಡೆನೆ ಅವರು ವರ್ಗಾವಣೆ ಆದೇಶ ಅದ ಇಲ್ಲಿ ಇಲ್ಲಿಂದ ಆ ವರ್ಗಾವಣೆ ಆದೇಶ ಇದ್ರೂ ಕೂಡ ನಿಮ್ಮ ಒಂದು ಕೃಪಾ ಕೃಪೆ ಆಶೀರ್ವಾದದಿಂದ ಇವತ್ತವರು ಸತತವಾಗಿ ಐದು ಹುದ್ದೆಗಳಲ್ಲಿ ಎಲ್ಲಾ ಹುದ್ದೆಗಳಲ್ಲಿ ಅವರು ಪೂರ್ತ ಬೋಗಸ್ ಎಲ್ಲಾ ಬಿಲ್ಗಳು ಮಾಡೋದು, ಬೋಗಸ್ ಇದು ಮಾಡೋದು. ಆಮ್ಯಾಗ ಇವ್ರಿಗೆ ಬರ್ತಕ್ಕಂತ ಎಲ್ಲಾ ಏನು ರಸಗೊಬ್ಬರ ಅಂಗಡಿಗಳು ಅವ್ರ ಕಡೆ ಪ್ರತಿ ತಿಂಗಳು ಹತ್ತ ತಗೊಳ್ಳೋದು, ಅವ್ರ ಮ್ಯಾಗ ಕಳಪೆ ಬೀಜ ಮತ್ತು ಕಳಪೆ ಸಂಗ್ರಹ ಮಾಡ್ಲಿಕ್ಕೆ ಅವ್ರಿಗೆ ಏನದ ಅವಕಾಶ ಮಾಡಿಕೊಟ್ಟಿರ್ತಾರೆ. ಹೀಗೆ ನಾವು ಹಲವಾರು ಬಾರಿ ಮೌಖಿಕವಾಗಿ ಲಿಖಿತವಾಗಿ ದೂರು ಕೊಟ್ಟರು ಕೂಡ ಇವತ್ತು ಮೇಲಾಧಿಕಾರಿಗಳು ಅವ್ರ ಮ್ಯಾಗ ಕೃಪಾ ಆಶೀರ್ವಾದ ಇರೋದ್ರಿಂದ ಅವರು ಇಡೀ ತಾಲೂಕದಾಗ ಹತ್ತು ವರ್ಷದಿಂದ ಬೇರು ಬಿಟ್ಟರ. ಅವ್ರಿಗೆ ಇಲ್ಲಿ ಯಾವುದೇ ತರದ ಭಯವಿಲ್ಲ. ರಾಜಾರೋಷವಾಗಿ ಒಂದು ಭ್ರಷ್ಟಾಚಾರ ಮಾಡ್ತಾರ. ದಯವಿಟ್ಟು ಮೇಲಾಧಿಕಾರಿಗಳು ತಿಳ್ಕೋಬೇಕು, ಒಂದು ವಾರದಾಗ ತಾವು ಏನದ ಇವ್ರಿಗೆ ಇಲ್ಲಿಂದ ವರ್ಗಾವಣೆ ಮಾಡಿ ಅವ್ರ ಮ್ಯಾಗ ಕಠಿಣ ಕ್ರಮ ಜರುಗಿಸಬೇಕು. ಒಂದು ವೇಳೆ ಜರುಗಿಸಿ ಹೋದ್ರ ನಾವು ಮುಂದೆ ಮತ್ತೆ ಡಿ ಡಿ ಅವರ ಆಫೀಸ್ ಮುಂದೆ ಒಂದು ಬೃಹತ್ ಮುತ್ತಿಗೆ ಡಿ ಡಿ ಮತ್ತು ಡಿ ಸಿ ಅವರ ಒಂದು ಆಫೀಸ್ ಮುಂದೆ ನಾವು ಬೃಹತ್ ಒಂದು ಪ್ರತಿಭಟನೆ ಮಾಡಕ್ಕೆ ಮುತ್ತಿಗೆ ಹಾಕ್ಬೇಕಂತ ಹೇಳ್ತೇವೆ.
ಇವೆಲ್ಲ ಅನೇಕ ರೀತಿಯಲ್ಲಿ ಇವು ಇವ್ರೇನದ ಐದು ಹುದ್ದೆಗಳು ಇಟ್ಕೊಂಡು ಏನ್ ಮಾಡಿರ್ತಾರ. ಆಮೇಲೆ ಜೊತೆಗೆ ಮಾದರಿ ಪರ್ಗ ಮತ್ತೆ ಖಜೂರಿ you are R S ಅಲ್ಲಿ ಏನ್ ಮಾಡ್ರಿ ಅಂದ್ರೆ ಇಷ್ಟು ದಿನ ಎಲ್ಲಾ ರೈತರಿಗ ಈ ಏನ್ ಸ್ಪ್ರಿಂಕ್ಲರ್ ಪೈಪ್ ಅಲ್ಲಿ ತಾಡ್ಪತ್ರೆ ಅಲ್ಲಿ ಇನ್ನಿತರ ಸಾಮಗ್ರಿಗಳು ಏನು ವಿತರಣೆ ಮಾಡವ ಆ ಸಾಮಗ್ರಿಗಳೆಲ್ಲ ಅವ್ರ ವಿತರಣೆ ಅಲ್ಲೇ ಮಾಡಿ ಅಲ್ಲೇ ವರ್ಕ್ ಆರ್ಡರ್ ಕೊಟ್ಟು ಅಲ್ಲೇ ಇಶ್ಯೂ ಮಾಡ್ತಾರೆ. ಅದನ್ನು ಬಿಟ್ಟು ಇವತ್ತು ತಂದು ಅಲ್ಲಿ ಆ ವರ್ಕ್ ಆರ್ಡರ್ ಇಶ್ಯೂ ಮಾಡೋದನ್ನ ಅಲ್ಲಿ ಬಂದ್ ಮಾಡಿಸಿ ಇಲ್ಲಿ ತಂದು ರಾಜಾರೋಷವಾಗಿ ಇಲ್ಲಿ ಬೇರೆ ವ್ಯಕ್ತಿಗಳ ಖಾಸಗಿ ವ್ಯಕ್ತಿಗಳು ಅವ್ರಿಗೆ ಬೇಕಾದಂತ ಖಾಸಗಿ ವ್ಯಕ್ತಿಗಳು ಕರ್ಕೊಂಡು ಅವ್ರೇನದ ಆ ಬಿಲ್ಗಳು ಸೃಷ್ಟಿ ಮಾಡಿಸಿ ಇವತ್ತೇನದ ನೀಡಂತ ಕೆಲಸ ಮಾಡ್ತಾರ. ಅದಕ್ಕ ಮಾದನಪುರ ಮತ್ತು ಖಜೂರಿ ಏನ್ ಹುಬ್ಳಿನ ಮಂಡ್ಯದ ಅವ್ರಿಗೆ ಬಹಳಷ್ಟು ತೊಂದರೆ ಆಗುತ್ತವ. ಅದನ್ನು ತಾವು ಕೂಡಲೇ ತಡೆ ಹಿಡಿಬೇಕು. ಅವ್ರು ಏನು ಮಾಡಲು ತೆಗಿತಾರೋ ಅದೇ ಪ್ರಕಾರ ಅಲ್ಲೇ ತೆಗಿಸ್ಬೇಕಾಗಿ ತಮ್ಮಲ್ಲಿ ಕೇಳ್ತೇವೆ. ಅಂದು
ತಾಡ್ಪತ್ರಿಗಳು ಎಸ್ ಸಿ ಎಸ್ ಸಿ ಒಟ್ಟು ತಾಡ್ಪತ್ರಿ ಕೊಟ್ಟಿಲ್ಲ ಅವ್ರು.
ಜೊತೆಗೇನೆ ತಾಲೂಕಿನಲ್ಲಿ ಪ್ರತಿ ವರ್ಷ ಹೆಂಗ್ ಮಾಡ್ತಾರೆ ಅಂದ್ರೆ ಅರ್ಜಿ ತಗೋತಾರೆ ಸರ್. ಅರ್ಜಿ ತಗೊಂಡು ಲಾಟ್ರಿ ಮುಖಾಂತರ ಆಯ್ಕೆ ಮಾಡ್ತಾರೆ. ಈ ಸಲ ಏನೋ ಗೊತ್ತಿಲ್ಲ ಅವ್ರಿಗೆ, ಯಾವ ಒಂದು ಗಮ್ಮಂಡ ಮ್ಯಾಗ ಯಾರು ಬರ್ತಾರ ಜನರಲ್ದವ್ರಿಗೆ ಎಸ್ ಸಿದಾಗ ಕೊಡ್ತಾರ, ಎಸ್ ಸಿದವ್ರಿಗೆ ಜನರಲ್ದಾಗ ಕೊಡ್ತಾರ. ಅನೇಕ ಇವು ನಮ್ಮಲ್ಲಿ ದಾಖಲಾತಿಗಳಿದ್ದು ಈಗಾಗಲೇ ನಾವು ಲೋಕಾಯುಕ್ತರು ಕೂಡ ಕೊಟ್ಟಿದ್ದೆವು. ಇವರು ಅನೇಕ ಹಗರಣಗಳಲ್ಲಿ ಬಹಳಷ್ಟು ಸಲ ನಾವು ಹೇಳಿದ್ರು, ಯಾವುದೇ ಇವರು ನಮ್ಗೆ ಕೇಳಿಲ್ಲ. ಸಂಘಟನೆದವರಲ್ಲಿ ಹೊರಗಿನವ್ರಿಗಲ್ಲಿ ಇವರು ಅನೇಕ ವಿಷಯಗಳೇನದ ಇವರು ಬಹಳಷ್ಟು ದಿನಗಳಲ್ಲಿ ಹೇಳಿದ್ರು ಕೂಡ ಇವರು ಏನದ ರಾಜ್ಯಾರೋಷವಾಗಿ ಒಂದು ಭ್ರಷ್ಟಾಚಾರ ಮಾಡಲು ಇದು ಮಾಡ್ತಾರ. ಅದಕ್ಕೆ ದಯವಿಟ್ಟು ತಾವು ಇವತ್ತು ನಾವು ಧರಣಿ ಮಾಡೋದು ಅಷ್ಟೇ ಅಲ್ಲ, ಈ ಧರಣಿ ಮೂಲಕ ಒಂದು ಎಚ್ಚರಿಕೆ ಕೊಡ್ತೇವೆ. ಬೇಕಾದ್ರೆ ನಾವು ಏನಾದ್ರೂ ಸುಳ್ಳು ಹೇಳೋದೇ ಆದಲ್ಲಿ ನಮ್ಮ ಮ್ಯಾಗ ನೀವು ಕಠಿಣ ಕ್ರಮ ಹೊರಸ್ರಿ. ಒಂದ್ ವೇಳೆ ಆ ವ್ಯಕ್ತಿ ಇವತ್ತು ಯಾವ ಆಧಾರ ಮ್ಯಾಗ ನೀವು ಐದು ಐದು ಹುದ್ದೆಗಳು ಅವನಿಗೆ ನೀಡಿದ್ರಿ? ಇವತ್ತು ಜೆ ಡಿ ಅವರು ಬರ್ಬೇಕಾಗಿತ್ತು. ಇವತ್ತು ಜೆ ಡಿ ಅವರು ಜಿ ಡಿ ಅವರು ಪಾಪ ಅವ್ರು ಚಾರ್ ತೊಂದ್ರೆ ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ. ಬಟ್ ಡಿ ಡಿ ಅವರು ಮತ್ತು ಜೆ ಡಿ ಅವರು, ಜೆ ಡಿ ಅವರು ಇದು ವಿಷಯ ಗೊತ್ತಲ್ಲ. ಜೆ ಡಿ ಅವರು ಸಾಹೇಬ್ರಿಗೆ ಹತ್ತ ಹತ್ತಾರು ಸಲ ಮಾತಾಡಿದ್ರು, ಆದ್ರೆ ರಿಲೀವ್ ಮಾಡ್ತೇವೆ ಅನ್ನೋದೇ ಹೇಳೋರ್ ಹೊರತಾಗಿ ಅವ್ರು ಇಲ್ಲಿವರೆಗೂ ರಿಲೀವ್ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಕೂಡಲೇ ಒಂದು ವಾರದಾಗ ತಾವು ಏನದ ಈ ಅಧಿಕಾರಿಗೆ ಇಲ್ಲಿಂದ ವರ್ಗಾವಣೆ ಮಾಡಲಿಲ್ಲ, ನಾವೇನದ ಒಂದು ಮತ್ತೆ ಪುನಃ ನಾವು ಜಿಲ್ಲಾಧಿಕಾರಿಗಳ ಮುಂದೆ ಮತ್ತೆ ನಿಮ್ಮ ಕೃಷಿ ಇಲಾಖೆಗೆ ನಾವು ಒಂದು ಮುತ್ತಿಗೆ ಹಾಕುವ ಮುಖಾಂತರ ಸರ್ಕಾರ ಗಮನಕ್ಕೆ ತರಬೇಕಾಗ್ತ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೊತೆಗೇನೆ ಈ ಒಂದು ಮನವಿಗಳನ್ನು ಮಾನ್ಯ ನಮ್ಮ ಗೌರವ ಅಧ್ಯಕ್ಷರಾದ ಆನಂದರಾವ್ ಗಾಯಕ್ವಾಡ್ ಸರ್ ಅವರು ಈ ಒಂದು ಓದಿ ಮಾನ್ಯ ಡಿ ಡಿ ಅವರಿಗೆ ಒಪ್ಪಿಸಿ ಅವರ ಮುಖಾಂತರ ಮಾನ್ಯ ಚಲುವನಾರಾಯಣ ಸ್ವಾಮಿ ಕೃಷಿ ಸಚಿವರು ವಿಧಾನಸೌಧ ಬೆಂಗಳೂರಿಗೆ ಸಲ್ಲಿಸಬೇಕಾಗಿ ಅವರನ್ನು ಕೇಳ್ಕೊಳ್ತೀನಿ.